ಜ್ಞಾನದ ಜ್ಯೋತಿಯು ವಿದ್ಯಾರಣ್ಯರು ಅನುಗ್ರಹಗೈದ ಭೂಮಿಯಿದು. ಜ್ಞಾನದ ಜ್ಯೋತಿಯು ವಿದ್ಯಾರಣ್ಯರು ಅನುಗ್ರಹಗೈದ ಭೂಮಿಯಿದು. ಹಕ್ಕ ಬುಕ್ಕರು ಆಡಿದರಿಲ್ಲಿ ಹರುಷದ ಮಳೆಯನ್ನು ಎಲ್ಲೂ ಚೆಲ್ಲಿ.
70ನೇ ಇದು ನಂದಿನಿ ಬಡಾವಣೆ ಫುಡ್ ಸ್ಟ್ರೀಟ್ ವತಿಯಿಂದ ಅಸೋಸಿಯೇಷನಿಂದ ಸಂಘದ ವಾರ್ಷಿಕೋತ್ಸವ ಹಾಗೂ ಕನ್ನಡ ರಾಜ್ಯೋತ್ಸವನ 70ನೇ ವರ್ಷದ ಕನ್ನಡ ರಾಜ್ಯೋತ್ಸವನ ಅದ್ಧೂರಿಯಾಗಿ ಮಾಡ್ತಾಯಿದ್ದೀವಿ. ಇಲ್ಲಿ ಮುಖ್ಯ ಅತಿಥಿಗಳು ಬಂದು ಇವತ್ತು ಅನ್ನದಾನ ಎಲ್ಲ ಮಾಡಿ ತುಂಬ ಖುಷಿಪಟ್ಟರು. ಹೀಗಾಗಿ ಸುಮಾರು ಒಂದು 1,500 2,000 ಜನ ಅನ್ನದಾನವನ್ನು ಏರ್ಪಾಡು ಕಾರ್ಯಕ್ರಮನ ಮಾಡಿದ್ವಿ. ಪ್ರತಿ ವರ್ಷವೂ ಸಹ ನಮ್ಮ ಫುಡ್ ಸ್ಟ್ರೀಟ್ ವತಿಯಿಂದ ಅನ್ನದಾನವನ್ನು ಇದನ್ನು ಒಂದಿನ ರಜಾ ಮಾಡಿ ಫುಲ್ ಎಲ್ಲ ತೋರಣ ಎಲ್ಲ ಅಲಂಕರಿಸಿ ಕನ್ನಡ ಒಳ್ಳೆ ಅದ್ಭುತವಾಗಿ ಮಾಡ್ತಾಯಿದ್ದೀವಿ ಸರ್. ಇದು
ಸರ್, ಇದು ಒಂದು ಯೂನಿಟಿ ಆಗಿದೆ, ಎಲ್ಲ ಒಂಥರ ಅಣ್ಣ ತಮ್ಮ ಒಂಥರ ಹಬ್ಬ ಬಂದಾಗ ಒಂಥರ ರಾಜ್ಯೋತ್ಸವ ಆಚರಣೆ ಮಾಡೋದೇ ಒಂದು ಸೊಬಗು.
ಇದು ಇಲ್ಲಿ ನಮ್ಮ ಈ ಫುಡ್ ಸ್ಟ್ರೀಟಿನ ಎಲ್ಲ ವ್ಯಾಪಾರಸ್ಥರು ಅವರ ಪ್ರತಿಯೊಂದು ಫ್ಯಾಮಿಲಿಗಳನ್ನು ಬಂದು ಇಲ್ಲಿ ಅದ್ಧೂರಿಯಾಗಿ ಪ್ರತಿ ವರ್ಷವೂ ಒಳ್ಳೆ ಹಬ್ಬ ಥರ ಆಚರಣೆಯನ್ನು ಮಾಡ್ತೀವಿ ಕನ್ನಡ ರಾಜ್ಯೋತ್ಸವನ. ಕನ್ನಡ ರಾಜ್ಯೋತ್ಸವ ನಮಗೆ ತುಂಬ ಖುಷಿ ಆಗುತ್ತೆ ಮಾಡೋಕ್ಕೆ. ಯಾಕಂದರೆ ಜನ ಕನ್ನಡ ಜನತೆ ಅಂದರೆ ಫುಲ್ಲು ನೋಡಿ ಯಾವ ಥರ ಕ್ರೌಡ್ ಇದೆ. ಈ ಥರ ನಮ್ಗೆ ಅನ್ನದಾನ ಕೊಡೋದೇ ಒಂದು ಖುಷಿ ಆಗುತ್ತೆ. ನಮ್ಮ ಫುಡ್ ಸ್ಟ್ರೀಟ್ ಎಲ್ಲ ಸದಸ್ಯರುಗಳು ಸೇರಿ ಒಟ್ಟಾಗಿ ಪ್ರತಿಯೊಂದು ಗಾಡಿಯವರು ಸೇರಿ ಸಂಸಾರದ ಸಮೇತ ಸೇರಿ ಒಳ್ಳೆ ಆಚರಣೆ ಹಬ್ಬ ಇದೆ. ಕನ್ನಡ ರಾಜ್ಯೋತ್ಸವನ ಹಬ್ಬ ಥರ ಆಚರಣೆ ಮಾಡ್ತೀವಿ ನಾವು.
ಯಾರ್ಯಾರು ಗಣ್ಯ ಅತಿಥಿಗಳು?
ಹಾಂ, ನಾವು ಪ್ರತಿ ವರ್ಷ ಪಲಾವು ಕೇಸರಿ ಭಾತ್ ಮಾಡ್ತಾಯಿದ್ದು. ಇದು ಒಂಥರ ಡಿಫ್ರೆಂಟಾಗಿ ಇರಲಿ, ನಾವು ಫುಡ್ ಕೋರ್ಟಿಂದ ಮಾಡ್ತಾ ಇರೋದು, ಈ ಥರ ಡಿಫ್ರೆಂಟಾಗಿ ಕೊಡಬೇಕು ಅಂತ ಪಾಯಸ, ಬೂಂದಿ ಮತ್ತು ಪಪ್ಪು ಸಾಂಬಾರು, ಅನ್ನ ಆ ಥರ ಡಿಫ್ರೆಂಟಾಗಿ ಮಾಡಿದ್ದೀವಿ. ಇವತ್ತು ಒಂದು 1,500ರಿಂದ 2,000 ಜನಕ್ಕೆ ಅನ್ನದಾನ ಮಾಡಿಸಿದ್ದೀವಿ.
ಯಾರು ಗಣ್ಯ ವ್ಯಕ್ತಿಗಳು ಬಂದಿದೆ ಸರ್ ಈ ಭಾಗದಲ್ಲಿ?
ಇಲ್ಲಿ ನಮ್ಮ ಮುಖ್ಯ ಇವರಾದಂಥ ಗೋಪಾಲಣ್ಣವರ ಹೇಮಲತಾ ಮೇಡಮ್ ಬಂದಿದ್ದರು, ನಾಗರಾಜ್ ಸುರಭಿ ನಾಗರಾಜಣ್ಣವ್ರು ಬಂದಿದ್ದರು, ವಾರ್ಡ ಲೋಕೇಶ್ ಅಣ್ಣವ್ರು ಬಂದಿದ್ದರು, ಮತ್ತು ಇವರು ರಾಘವೇಂದ್ರ ಶೆಟ್ಟರು ಬಂದಿದ್ದರು, ಹಲವಾರು BJP ಮುಖಂಡರುಗಳು, ಮತ್ತು ಇವರು ವಿನೋದ್ ಅಣ್ಣವರು ಕೂಡ ಬಂದಿದ್ದರು, ಮತ್ತು ಇವರು ಮಲ್ನಾಡ್ ನಾಗರಾಜಣ್ಣವರು ಕೂಡ ಬಂದಿದ್ದರು. ಸುಮಾರು ನಮ್ಮ ನಂದಿನಿ ಬಡಾವಣೆಯ ಹಲವಾರು ಮುಖ್ಯ ಗಣ್ಯ ವ್ಯಕ್ತಿಗಳು ಬಂದಿದ್ದರು ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ. ತುಂಬಾ ಎಲ್ಲರೂ ನಮಗೆ ತುಂಬ ಖುಷಿಯನ್ನು ಮಾಡಿಕೊಟ್ರು. ನಮ್ಮ ಹೆಸರು ಸಿದ್ದು ಲೆಮೆನ್ ಅಂತ, ನಾವಿಲ್ಲೇ ಅಂಗಡಿ ಮಾಲೀಕರು.
ನಮ್ಮ ಹೆಸರು ಮಧು ಅಂತವ.
ಹೇಳಿ, ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು.
ಕನ್ನಡ ಹೇಳಿದ್ರಲ್ಲ, ಅದೇ ಇದು ಎಲ್ಲ ಸೇರಿ ಒಟ್ಟಿಗೆ ಮಾಡ್ತಾ ಇದ್ದೇವೆ.
ಗಾಡಿ ಒಳಗಡೆ ಹಾಕಿ. ಯಾರು ಅಲ್ಲೇ.